ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತದ AEW&C ವಿಮಾನ ಬಲವನ್ನು ಮೂರು ಪಟ್ಟು ಹೆಚ್ಚಿಸುವ ಮಹತ್ತರ ಯೋಜನೆ. 12 ಹೊಸ Netra Mk1A ಮತ್ತು Mk2 ವಿಮಾನಗಳು. ಭಾರತವು ತನ್ನ ವಾಯು ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸುವ ಮಹತ್ವದ ಕ್ರಮದಲ್ಲಿ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕ್ಯಾಬಿನೆಟ್ ಸೆಕ್ಯುರಿಟಿ ಕಮಿಟಿ ಅಧಿಕೃತವಾಗಿ ಆರು ಉನ್ನತ ಮಟ್ಟದ Netra Mk2 Airborne Early Warning and Control System ಅಥವಾ AEW&C ವಿಮಾನಗಳನ್ನು ಖರೀದಿಸುವ ನಿರ್ಧಾರವನ್ನು ಅನುಮೋದಿಸಿದೆ. ಸುಮಾರು 19,000 ಕೋಟಿ ಮೌಲ್ಯದ ಈ ಯೋಜನೆಯು ಭಾರತೀಯ ವಾಯುಪಡೆಗೆ IAF ವಾಯು ಕಣ್ಗಾವಲು ಮತ್ತು ಯುದ್ಧ ನಿರ್ವಹಣೆಯಲ್ಲಿ ನಿರ್ಣಾಯಕ ಮಹತ್ವವನ್ನು ನೀಡಲಿದೆ. ಈ ಹೊಸ ವ್ಯವಸ್ಥೆಗಳನ್ನು ಈಗಾಗಲೇ ಹೊಂದಿರುವ ಏರ್ ಇಂಡಿಯಾ ವಿಮಾನಗಳಾದ Airbus A321 ಮಾದರಿಗಳ ಮೇಲೆ ಅಳವಡಿಸಲಾಗುವುದು. ಮೊದಲ ವಿಮಾನವು 2033ರೊಳಗೆ ಡೆಲಿವರಿ ಆಗಲಿದೆ. ಭಾರತೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO Centre for Airborne Systems ಅಥವಾ CABS ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿರುವ Netra Mk2 ತಂತ್ರಜ್ಞಾನದಲ್ಲಿ ದೊಡ್ಡ ಹಾದಿಯನ್ನು ಮುನ್ನಡೆಸುತ್ತದೆ. ಪ್ರಸ್ತುತ Netra Mk1 ವ್ಯವಸ್ಥೆ 240 ಡಿಗ್ರಿಯ ರೆಡಾರ್ ಕವರೇಜ್ ನೀಡುತ್ತಿದ್ದು, ಹೊಸ Mk2 ಮಾದರಿ 300 ಡಿಗ್ರಿಯ ರೆಡಾರ್ ವೀಕ್ಷಣಾ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಈ ಸುಧಾರಿತ ವ್ಯವಸ್ಥೆಯಲ್ಲಿ ದೊಡ್ಡ ಹಿಂಭಾಗದ ಆಂಟೆನಾ ಮತ್ತು ಸೆಕೆಂಡರಿ ನೋಸ್ ಮೌಂಟೆಡ್ ರೆಡಾರ್ನ ಸಂಯೋಜನೆಯ ಮೂಲಕ ಇದು ಹೆಚ್ಚಿನ ದೂರದಿಂದ ಬರುವ ಬೆದರಿಕೆಗಳನ್ನು ಪತ್ತೆಹಚ್ಚುವ ಮತ್ತು ಟ್ರ್ಯಾಕ್ ಮಾಡುವ ವಿಮಾನದ ಸಾಮರ್ಥ್ಯವನ್ನು ಹೆಚ್ಚು ಸುಧಾರಿಸುತ್ತದೆ. ಭಾರತವು ಈಗಾಗಲೇ ಮೂರು Netra Mk1 ವಿಮಾನಗಳು ಮತ್ತು ಮೂರು ಇಸ್ರೇಲಿ Phalcon AWACSಗಳನ್ನು ಕಾರ್ಯಗತಗೊಳಿಸಿದೆ. ಆರು ಹಳೆಯ ಏರ್ ಇಂಡಿಯಾ A321 ವಿಮಾನಗಳನ್ನು ಮಿಲಿಟರಿ ದರ್ಜೆಯ ವಿಮಾನವಾಗಿ ಸಂಕೀರ್ಣ ರೂಪಾಂತರಕ್ಕೆ ಒಳಗಾಗಲಿವೆ. ಪ್ರಾಥಮಿಕವಾಗಿ ವಿಮಾನಗಳನ್ನು ಸ್ಪೇನ್ನ ಏರ್ಬಸ್ ಕಂಪನಿಗೆ, ಬಹುಶಃ ಮ್ಯಾಡ್ರಿಡ್ಗೆ ಕಳುಹಿಸಲಾಗುತ್ತದೆ. ಅಲ್ಲಿ ವಿಸ್ತೃತ ಸ್ಟ್ರಕ್ಚರಲ್ ವ್ಯಾಪಕವಾದ ರಚನಾತ್ಮಕ ಮಾರ್ಪಾಡುಗಳು ನಡೆಯಲಿವೆ. ಇದರಲ್ಲಿ ರೆಡಾರ್ ವ್ಯವಸ್ಥೆಗಳು, ತೂಕ ಮತ್ತು ಒತ್ತಡವನ್ನು ತಾಳಲು ವಿಮಾನದ ದೇಹವನ್ನು ಬಲಪಡಿಸುವುದು ಮತ್ತು ವಿದ್ಯುತ್ ಸಂಪನ್ನವಾದ ಉಪಯುಕ್ತ ವಿದ್ಯುತ್ ಘಟಕಗಳನ್ನು ಅಳವಡಿಸುವುದೂ ಸೇರಿದೆ. ಈ ಪ್ರಕ್ರಿಯೆಯು ರೆಡಾರ್ ವ್ಯವಸ್ಥೆಗಳ ತೂಕ ಮತ್ತು ಒತ್ತಡವನ್ನು ನಿಭಾಯಿಸಲು ಏರ್ಫ್ರೇಮ್ ಅನ್ನು ಬಲಪಡಿಸುವುದು ಮತ್ತು ವಿದ್ಯುತ್ ಎಲೆಕ್ಟ್ರಾನಿಕ್ಸ್ ಅನ್ನು ಬೆಂಬಲಿಸಲು ಸಹಾಯಕ ವಿದ್ಯುತ್ ಘಟಕಗಳನ್ನು ಸ್ಥಾಪಿಸುವುದನ್ನು ಒಳಗೊಂಡಿರುತ್ತದೆ. ಇದಾದ ಮೇಲೆ ವಿಮಾನಗಳು ಭಾರತಕ್ಕೆ ಮರಳಿ ಬರುವಂತೆ CABS ಮತ್ತು ಇತರ ದೇಶೀಯ ಪಾಲುದಾರರು ಸುಧಾರಿತ ಮಿಷನ್ ವ್ಯವಸ್ಥೆಗಳನ್ನು ಅಳವಡಿಸಲಿದ್ದಾರೆ. ಇದರಲ್ಲಿ ಸ್ವದೇಶಿ AESA radar, electronic ಬೆಂಬಲ ಮತ್ತು ಸ್ವ-ಸುರಕ್ಷಿತ ಕಿಟ್ ಮತ್ತು ಸುರಕ್ಷಿತ ಸಂವಹನ ಲಿಂಕ್ಸ್ಗಳು ಸೇರಿವೆ.
ಆಪರೇಷನ್ ಆದ ನಂತರ Netra Mk2 ಹಾರುವ ಕಮಾಂಡ್ ಪೋಸ್ಟ್ ಆಗಿ ಕಾರ್ಯನಿರ್ವಹಿಸಿ ಶತ್ರುವಿನ ವಿಮಾನಗಳು, ಡ್ರೋನ್ಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಪತ್ತೆಹಚ್ಚಿ ತನ್ನ ಸ್ನೇಹಿತ ಯುದ್ಧ ವಿಮಾನಗಳಿಗೆ ನಿರ್ದೇಶನ ನೀಡಬಲ್ಲದು. ಈ ಖರೀದಿ ಭಾರತದ ವಾಯುರಕ್ಷಣಾ ಜಾಲದಲ್ಲಿ ಒಂದು ಪ್ರಮುಖ ದುರ್ಬಲತೆಯನ್ನು ನಿವಾರಣೆ ಮಾಡಲಿದೆ. 2019ರ ಬಾಲಾಕೋಟ್ ಏರ್ ಸ್ಟ್ರೈಕ್ ನಂತರ ನಡೆದ ಪಾಕಿಸ್ತಾನ ಭಾರತ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಈ ಕೊರತೆ ಸ್ಪಷ್ಟವಾಗಿದೆ. ಪ್ರಸ್ತುತ ಪಾಕಿಸ್ತಾನವು 13 AEW&C ವಿಮಾನಗಳನ್ನು ಕಾರ್ಯಗತಗೊಳಿಸಿದೆ. ಇದರಲ್ಲಿ 9 ಸ್ವೀಡಿಷ್ನ ಸಾಬ್ 2000 ಎರಿಯೆ ಯೋಜನೆಗಳು ಮತ್ತು 4 ಚೈನೀಸ್ನ ZDK-03 ವಿಮಾನಗಳು ಸೇರಿವೆ. ಚೀನಾ ಭಾರತದ ಗಡಿಯಲ್ಲಿ 30ಕ್ಕೂ ಹೆಚ್ಚು ಉನ್ನತ ಮಟ್ಟದ AWACS, ಉದಾಹರಣೆಗೆ KZ-500 ಅನ್ನು ನಿಯೋಜಿಸಿದೆ. Netra Mk2 ಅನ್ನು ಸೇರಿಸುವುದು ಈ ಅಸಮತೋಲನವನ್ನು ತಡೆಹಿಡಿಯಲು ವಿನ್ಯಾಸಗೊಳಿಸಿದ್ದು, IAFಗೆ ವ್ಯಾಪಕ ವೀಕ್ಷಣಾ ಸಾಮರ್ಥ್ಯವನ್ನು ನೀಡಲಿದೆ. CCS ಅನುಮೋದನೆ IAF ವೀಕ್ಷಣಾ ದಳವನ್ನು ವೇಗವಾಗಿ ವಿಸ್ತರಿಸುವ ಎರಡು ಹಂತದ ತಂತ್ರದ ಭಾಗವಾಗಿವೆ. ಮಾರ್ಚ್ 2025ರಲ್ಲಿ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ 6 Netra Mk1A ವಿಮಾನಗಳ ಖರೀದಿಯನ್ನು ಮೊದಲೇ ಅನುಮೋದಿಸಿತ್ತು. Mk1A upgrade ಮಾಡಿದ ಆವೃತ್ತಿ 240 ಡಿಗ್ರಿ ಕವರೇಜ್ ನೀಡುತ್ತದೆ, ಆದರೆ Mk2ಗಿಂತ ತಂತ್ರಜ್ಞಾನದಲ್ಲಿ ಕಡಿಮೆ ಉನ್ನತವಾಗಿದೆ. Mk1A 5 ವರ್ಷಗಳಲ್ಲಿ ವಿತರಣೆ ಪೂರ್ಣಗೊಳ್ಳಲಿದೆ. ಇದರಿಂದ IAFಗೆ ತ್ವರಿತವಾಗಿ ನೆರವು ಸಿಗಲಿದೆ. ಈ ಎರಡೂ ಯೋಜನೆಗಳು 12 ವರ್ಷ ಸ್ವದೇಶಿ AEW&C ವಿಮಾನಗಳನ್ನು IAFನ ಸಾಮರ್ಥ್ಯದಲ್ಲಿ ಸೇರಿಸಿ ಮಧ್ಯ 2030ರಲ್ಲಿ ವೀಕ್ಷಣಾ ದಳವನ್ನು ಮೂರರಷ್ಟು ಹೆಚ್ಚಿಸುತ್ತದೆ. Netra Mk2 ಯೋಜನೆಯಿಂದ ಲಭ್ಯವಾಗುವ ಅನುಭವ ಭವಿಷ್ಯದಲ್ಲಿ 360 ಡಿಗ್ರಿ ರೆಡಾರ್ ಕವರೇಜ್ ನೀಡುವ ಮತ್ತು ಭಾರತೀಯ ಸೇನೆಯ ವಿದೇಶಿ ತಂತ್ರಜ್ಞಾನದ ಅವಲಂಬನೆ ಕಡಿಮೆ ಮಾಡುವ Netra Mk3 ಅನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.